ಇವಾಗ ನಿಮ್ಮ ಸರ್ವಿಸ್ ಬಗ್ಗೆ ಹೇಳಿ, ಎಷ್ಟು ದಿನ ಆಯ್ತು KSRTC?
ಸರ್ವೀಸಿಗೆ ಬಂದು
ಮುಂಚೆ ಯಾವ ರೂಟ್ ಮಾಡ್ತಾ ಇದ್ದೆ?
ಮೊದಲೇ ನಾವು ಹುಬ್ಬಳ್ಳಿ ಡಿಪೋದಲ್ಲಿ ಇದ್ವಿ. ಇವಾಗ ಶಿರಸಿ ಡಿಪೋಗೆ ಬಂದು ಈಗ 2.5 ವರ್ಷ ಆಯಿತು. ಮೊದಲೇ ಹುಬ್ಳಿ ಡಿಪೋದಲ್ಲಿ ಇದ್ವಿ ನಾವು.
ಹುಬ್ಳಿ ಡಿಪೋದಲ್ಲಿ ಅವಾಗಲೂ ಇದೇ ಗಾಡಿ ಇತ್ತಾ ಇಲ್ಲ ಬೇರೆ ಗಾಡಿ?
ಹ್ಞೂ. ಇಲ್ಲ ಇಲ್ಲ, ಅವಾಗ ಬೇರೆ ಗಾಡಿ ಇತ್ತು.
ಬೇರೆ ಗಾಡಿ ಇತ್ತು.
ಹ್ಞೂ. ಹುಬ್ಳಿ ಡಿಪೋದಲ್ಲೂ ಹಿಂಗೆ ಇಟ್ಕೊಂಡಿದ್ದೆ ನಾನು ಗಾಡಿ.
ಅದು ರೂಟ್ ಯಾವ್ದಿತ್ತು ಹುಬ್ಳಿಯಿಂದ?
ಹುಬ್ಳಿಲಿ ಫಸ್ಟು ಶಿರಸಿ ಹುಬ್ಳಿನೇ ಮಾಡ್ತಿದ್ದೆ ನಾನು.
ಸಿರ್ಸಿ ಹುಬ್ಳಿಯಿಂದ.
ಹ್ಞೂ. ಆಮೇಲೆ ಶಿರಸಿ ಹುಬ್ಳಿ ಭಟ್ಕಳ ಮಾಡ್ತಿದ್ದೆ.
ಹಾಂ,
ಆಮೇಲೆ ಹೈದರಾಬಾದ್ ಮಾಡ್ತಿದ್ದೆ.
ಹೈದ್ರಾಬಾದ್.
ಹ್ಞೂ.
ಇವಾಗ ಧರ್ಮಸ್ಥಳ, ಇವಾಗ ಬೆಂಗಳೂರು.
ಧರ್ಮಸ್ಥಳ ಮಾಡ್ತಿದ್ದೆ. ನೈಟ್ ಸರ್ವಿಸ್ ಎಲ್ಲ. ಹಾಂ, ಇವಾಗ ಧರ್ಮಸ್ಥಳ ಮಾಡ್ತೀನಿ, ಇದು ಬೆಂಗಳೂರು ಮಾಡ್ತಾಯಿದ್ದೀನಿ.
ಇವಾಗ ಬೆಂಗಳೂರು. ಹಾಂ, ಇಷ್ಟೆಲ್ಲ ಡೆಕೋರೇಷನ್ ಮಾಡಿಸಿದ್ದೀರಾ, ಬಟ್ ನೀವು ಯಾವುದು ಇನ್ಸ್ಪಿರೇಷನ್ ಮೇಲೆ ಡೆಕೋರೇಷನ್ಸ್ ಎಲ್ಲ ಇಷ್ಟೆಲ್ಲ ಚೆನ್ನಾಗಿ ಮಾಡ್ಕೊಂಡಿರೋದು?
ಅಂದರೆ ನಮ್ಮದು ಫಿಕ್ಸ್ ಗಾಡಿ ಮತ್ತು ಗಾಡಿ ನಾವು ಚೆನ್ನಾಗಿ ಇಟ್ಕೋಬೇಕು, ಚೆನ್ನಾಗಿ ಇಟ್ಕೊಂಡಿರೋಕ್ಕೋಸ್ಕರ ಇಷ್ಟು ಮಾಡಿರೋದು.
ಈಗ ಇಷ್ಟೆಲ್ಲ ಇದೆಲ್ಲ ಮಾಡಿಸಿದ್ಮೇಲೆ ಗೌರ್ಮೆಂಟ್ ಕಡೆಯಿಂದ ಏನು ರಿಸ್ಟ್ರಿಕ್ಷನ್ಸ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ, ಅದೆಲ್ಲ ನಮ್ಮದು ನಮ್ಮ ಕೈಯಿಂದನೇ ಹಾಕಿರೋದೆಲ್ಲ.
ಬಟ್ ಇನ್ಸ್ಪಿರೇಷನ್ ಅಂತ ಬಂದ್ರೆ ಇಲ್ಲ ಎಲ್ಲರೂ ನೋಡಿದ್ದ, ಇಲ್ಲ ನಿಮ್ಮ ಓನಲ್ಲಿ ಇದು ಮಾಡಿದ್ದ, ಇಲ್ಲ ಗಾಡಿ ಇದೇ ತರ ಇರ್ಬೇಕು ಅಂತ ಮಾಡಿದ್ದ?
ಇಂಪ್ರೆಷನ್ ಅಂತಂದರೆ ನಾವೆಲ್ಲ ಕಡೆ ಹಿಂಗೆ ನೋಡಿರ್ತೀವಿ, ಪ್ರೈವೇಟ್ ಗಾಡಿ ಎಲ್ಲ ನೋಡಿರ್ತೀವಿ.
ಹಾಂ,
ನಮ್ಮ ಪ್ರೈವೇಟ್ ಗಾಡಿಕಿನ್ನ KSRTC ಗಾಡಿ ಏನು ಕಮ್ಮಿ ಇರಬಾರ್ದು, ಆ ಟೈಪ್ ನಾವು ಮಾಡ್ಬೋದಲ್ಲ ಅಂತೇಳಿ ನಾವು ಮಾಡಿರೋದು ಅಷ್ಟೇ.
ಇದು BS4 Viking ಅಲ್ವಾ ಗಾಡಿ?
ಹಾಂ, BS4 sir ಇದು.
ವಿಕಿಂಗು. ಬಟ್ ರಿಜಿಸ್ಟರ್ ಎಷ್ಟು ದಿನ ಆಗಿರ್ಬೋದು ಗಾಡಿ ಇದು ಬಂದು?
ಗಾಡಿದು 3 ವರ್ಷದ ಚಿಲ್ಲರೆ ಆಗಿದೆ.
3 ವರ್ಷ. ಬಟ್ ಏನೇನು ಡೆಕೋರೇಷನ್ ಮಾಡಿಸಿದ್ದೀರಾ ಟೋಟಲ್ ಗಾಡೀಲಿ?
ಡೆಕೋರೇಷನ್ ಅಂತಂದರೆ ಸೌಂಡ್ ಸಿಸ್ಟಮ್, ಗಾಡಿ ಒಳಗಡೆ ಎಲ್ಲ ಥರ ಮಾಡಿದ್ವಿ.
ಹಾಂ ಹಾಂ ಹ್ಞೂ ಹಾಂ ನೋಡಿ.
ಹೊರಗಡೆ ಸ್ಟಿಕ್ರಿಂಗ್ಸು, NWKSRTC, ಹಿಂದ್ಗಡೆ ಮಲೆನಾಡ ಸಿರಿ ಸೈಡಿಗೆ, ಹಾಂ, ಆ ಥರ ಎಲ್ಲ ಮಾಡಿದ್ವಿ.
ಹಾಂ, ಶಿರಸಿ. ಹಾಂ,
ವೀಲ್ ಕ್ಯಾಪ್ಸು,
ವೀಲ್ ಕ್ಯಾಪ್ಸು. ಮತ್ತು ಆರನ್ನು ಯಾವ್ಯಾವ ಥರ ಇದೆ ಇದರಲ್ಲಿ?
ಹಾರನ್ ಇದೆ.
ಹಾಂ, ಹೊಡೀರಿ. ಹಾಂ, ಅದೇ ಅಣ್ಣ, ಎಲ್ಲ ಡ್ರೈವರ್ಸು ನಿಮ್ಮ ಥರನೇ ಯೋಚನೆ ಮಾಡಿದ್ರೆ ಎಲ್ಲ ಬಸ್ಸು ಚೆನ್ನಾಗೇ ಇರುತ್ತೆ ಅಂತ.
ಹಾಂ, ಚೆನ್ನಾಗಿ ಎಲ್ಲ ಯೋಚನೆ ಮಾಡಿ ಚೆನ್ನಾಗಿರುತ್ತೆ. ಆದರೆ ಕೆಲವರಿಗೆ ಗಾಡಿ ಫಿಕ್ಸೇಷನ್ ಇರೋದಿಲ್ಲ, ಹಂಗಾಗಿ ಅಷ್ಟು
ಗಾಡಿ ಅಷ್ಟು ಲುಕ್ ಇರೋದಿಲ್ಲ ಸ್ಟಾರ್ಟಿಂಗ್ ಕೊಟ್ಟಾಗ. ಹಾಂ, ಇವಾಗ ಶಿರಸಿ ಡಿಪೋದಲ್ಲಿ ನಿಮ್ದು ಒಂದೇ ಗಾಡಿನ ಈ ಥರ ಇರೋದು, ಇಲ್ಲ ತುಂಬ ಗಾಡಿ ಇದಾವ?
ಇಲ್ಲ ಇಲ್ಲ ಇಲ್ಲ, ಶಿರಸಿ ಡಿಪೋದಲ್ಲಿ ತುಂಬ ಗಾಡಿಗಳಿದ್ದಾವೆ. ಬೆಂಗಳೂರು ಲೈನಲ್ಲಿ ಬರೋದು ಇದು, ಮತ್ತೆ Ranadheera, ಮತ್ತೆ ಮಯೂರ.
ಬೆಂಗಳೂರು ಲೈನಲ್ಲಿ ಇದು ಮತ್ತೆ ಡೈಮಂಡ್.
Ranadheera Express KA 31 F 1624. ಈ ಬಸ್ ಬಂದು ಶಿರಸಿ ಡಿಪೋದು, ಶಿರಸಿ ಉತ್ತರ ಕನ್ನಡ ವಿಭಾಗ ಆಪ್ರೇಟ್ ಮಾಡ್ತಾ ಇರೋದು. ಬಸ್ ಫುಲ್ಲು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಹಿಂದ್ಗಡೆ ಕರ್ನಾಟಕ ಫ್ಲ್ಯಾಗ್ ಇದೆ, ಮತ್ತು ಶಂಕರಣ್ಣವ್ರು ಇದ್ದಾರೆ, ಮತ್ತು ಭಾರತದ ಇದಿದೆ, ಮತ್ತು ಸೈನಿಕರು ಮತ್ತು ಅನ್ನದಾತರು, ರೈತರು ಅವ್ರಿಗೂ ಕೂಡ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ. ಬಸ್ ಔಟ್ ಸೈಡ್ ನೋಡ್ಬೋದು ನೀವು. ಮಲೆನಾಡ ಸಿರಿ ಶಿರಸಿ 2023 ಮತ್ತು ಕವಿಗಳ ಫೋಟೋ ಎಲ್ಲ ಹಾಕಿದ್ದಾರೆ. ಬಸ್ ಲೈಟಿಂಗ್ಸ್ ನೋಡ್ಬೋದು. ಮತ್ತು ಸೈಡಲ್ಲಿ
Find your way back home.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಅಲ್ಲಿ ಲಾಸ್ಟಲ್ಲಿ ನಿಂತೈತೆ ನೋಡೋಣ ಗಾಡಿ.